ಇವತ್ತಿಗೂ ಮಥುರೆ ವೃಂದಾವನಕ್ಕೆಲ್ಲ ಯಾತ್ರೆಗೆ ಹೋದವರಿಗೆ ಕೃಷ್ಣ ಪರಮಾತ್ಮ ಓಡಾಡಿದ ಜಾಗ ಅಂತ ಇವತ್ತಿಗೂ ದ್ವಾರಕೆಯ ಮಣ್ಣನ್ನ, ಆ ಮೃತ್ತಿಕೆಯನ್ನ ಗೋಪಿಚಂದನ ಅಂತ ಅದಕ್ಕೆ ಹೆಸರನ್ನು ಕೊಟ್ಟು ಅದನ್ನು ಹಚ್ಕೊಳ್ತಾರೆ, ಮೈತುಂಬ ಅದನ್ನು ಲೇಪನ ಮಾಡ್ಕೊಳ್ತಾರೆ. ಆ ಭಾವ, ಭಗವಂತ ಓಡಾಡಿದ್ದಾನೆ ಅಂಥ ಮಣ್ಣಿದು ಅಂತ. ಹಾಗೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಾವು ತಮ್ಮ ಪೂರ್ವಾಶ್ರಮದಲ್ಲಿ, ಆಶ್ರಮ ನಂತರ ಓಡಾಡಿದಂತಹ ಜಾಗ, ಅಷ್ಟಲ್ಲದೆ ಅವರಿಗೆ ವಿದ್ಯಾದಿಗಳನ್ನು ಕೊಟ್ಟಂತಹ ಸ್ಥಳ ಆ ಕುಂಭಕೋಣದ ಮಠದಲ್ಲಿ. ಅಷ್ಟಲ್ಲದೆ ಒಂದು ಅದ್ಭುತವಾದ ಕ್ಷೇತ್ರ ಅದು. ರುದ್ರದೇವರ ದರ್ಶನ, ಕಾವೇರಿ ನದಿಯ ಸ್ನಾನ, ವಿಜಯೇಂದ್ರ ತೀರ್ಥರ ಬೃಂದಾವನದ ದರ್ಶನ, ಈ ಎಲ್ಲ ಸೌಭಾಗ್ಯಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ಓಂ ಕುಂಭಘೋಣ ಕೃತಾವಾಸಾಯ ನಮಃ.
ಕುಂಭಕೋಣ ಕೃತಾವಾಸಾಯ ನಮಃ ಅಂತ ಬಹಳ ಸುಲಭವಾಗಿ ನಮಗೆ ಗೊತ್ತಾಗೋಗುತ್ತೆ. ಕುಂಭಕೋಣ ಕೃತಾವಾಸ, ಎಲ್ಲಿ ವಾಸ ಮಾಡಿಕೊಂಡಿದ್ದದ್ದು ರಾಯರು? ವಾಸ್ತವಿಕವಾಗಿ ರಾಯರು ಹುಟ್ಟ ಹುಟ್ಟಿದ ಊರು ಅದು ಭುವನಗಿರಿ, ತಂಜಾವೂರಿನ ಹತ್ತಿರ. ಅವರೆಲ್ಲ ವಿದ್ಯಾಭ್ಯಾಸ ಇನ್ನೊಂದು ಮತ್ತೊಂದು ಎಲ್ಲವನ್ನ ಮಾಡಿದ್ದು ಆ ಕುಂಭಕೋಣದ ಮಠದಲ್ಲಿ. ತಮ್ಮ ತಂದೆಯವರು ಅವರು ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು. ಸುಧೀಂದ್ರ ತೀರ್ಥರಿದ್ದ ಮಠ, ಆ ಮಠಕ್ಕೆ ಕುಂಭಕೋಣ ಮಠ ಅಂತಲೇ ಹೆಸರಿದ್ದದ್ದು. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಬಂದು ಅವರಿಗೆ ಪಟ್ಟಾಭಿಷೇಕ ಆಗಿ ಆಮೇಲೆ ಅವರು ಎಲ್ಲ ಕಡೆಯಲ್ಲೂ ಕೂಡ ದಿಗ್ವಿಜಯವನ್ನು ಮಾಡಿಕೊಂಡು ಬಂದು ಜ್ಞಾನ, ವಿಶೇಷವಾಗಿ ಎಲ್ಲರಿಗೂ ಜ್ಞಾನವನ್ನು ಹಂಚಿದ ಮಹಾನುಭಾವರು. ವಿದ್ಯಾದಾನ, ಅನ್ನದಾನ ಯಾವುದಕ್ಕೂ ಕೊರತೆ ಇಲ್ಲದ ಹಾಗೆ ಮಠ ಅಂತ ಹೇಳಿದರೆ ಅಲ್ಲಿ ಸಾವಿರಾರು ಜನ ಶಿಷ್ಯರು, ಅವರು ತುಂಬಿರಬೇಕು, ಅವರ ವಿದ್ಯೆ ಕಲಿತಾ ಇರಬೇಕು. ಇದು ಮಠ ಅನ್ನೋದಕ್ಕೇನೆ ಈ ಅರ್ಥ. ಅದನ್ನು ಸಾರ್ಥಕವಾಗಿ ನಡೆಸ್ಕೊಂಡು ಹೋಗಿದ್ದರಿಂದ ಇವತ್ತಿನ ತನಕವೂ ಕೂಡ ಅದಕ್ಕೆ ಎಷ್ಟೆಲ್ಲ ರಾಯರ ನಂತರದಲ್ಲಿ ಎಷ್ಟೆಲ್ಲ ಪೀಠಾಧಿಪತಿಗಳು ಬಂದು ಹೋದರೂ ಕೂಡ ಇವತ್ತಿಗೂ ಅದನ್ನು ರಾಯರ ಮಠ, ರಾಘವೇಂದ್ರ ಸ್ವಾಮಿಗಳ ಮಠ ಅಂತಲೇ ಕರೀತಾರೆ. ಅವರು ಅವತ್ತಿನ ದಿನ ಮಾಡಿದ ಅಷ್ಟು ಒಂದು ಅದ್ಭುತವಾದ ಕಾರ್ಯ. ಅದರಿಂದ ಆ ಹೆಸರು ಬಂದಿದೆ. ವಾಸ ಮಾಡಿದ್ದು ಎಲ್ಲಿ ಅವರು ಅಂದರೆ ಅದಕ್ಕೆ ಉತ್ತರ ಸಿಗಬೇಕು. ಎಲ್ಲಿ ಎಂದಿದ್ದಕ್ಕೆ ಅದಕ್ಕೆ ಹೇಳ್ತಾರವರು, ಕುಂಭಕೋಣದಲ್ಲಿ ರಾಯರು ವಾಸವನ್ನು ಮಾಡಿಕೊಂಡಿದ್ದದ್ದು, ಅಲ್ಲೇ ಅವರು ಜೀವನವನ್ನು ನಡೆಸ್ತಾ ಇದ್ದದ್ದು. ಅವರ ಒಂದು ವೀಣಾ ಪಾರಂಗತ ಅಂತನೂ ಕರೀತಾರೆ ಅವರು. ವೀಣೆಯಲ್ಲಿ ಬಹಳ ಅವರು ಕಲಿತಿಲ್ಲದೆ ಇರತಕ್ಕಂಥ ವಿದ್ಯೆಗಳೇ ಇಲ್ಲ. ಈ ಎಲ್ಲದಕ್ಕೂ ಕೂಡ ಮೂಲ ಸ್ಥಾನ ಅದು ಆ ಕುಂಭಕೋಣದಲ್ಲಿ. ಕುಂಭಕೋಣದಲ್ಲೇ ಅವರು ವಾಸವನ್ನು ಮಾಡಿಕೊಂಡಿದ್ದದ್ದು. ಹೀಗೆ ಗೊಂದಲಗಳು ಇವತ್ತಿಗೂ ಎಷ್ಟೋ ಜನ ಕವಿಗಳ ವಿಷಯಗಳನ್ನು ನೋಡಿದಾಗ ನಮಗೆ ಸುಮಾರು ಈಗಾಗಲೇ ಮುನ್ನೂರೈವತ್ತು ವರ್ಷಗಳು ಕಳೆದಿದ್ದೇವೆ ನಾವು. ಮುನ್ನೂರೈವತ್ತು ವರ್ಷಗಳು ಕಳೆದರೂ ಕೂಡ ಇವತ್ತಿಗೂ ಹಚ್ಚು ಹಸಿರಾಗಿ ಯಾವ ವಿಷಯದಲ್ಲೂ ಕೂಡ ಗೊಂದಲ ಇಲ್ಲದೆ ಇರುವಂತಹ ಒಬ್ಬರು ವ್ಯಕ್ತಿಗಳ ಪರಿಚಯವನ್ನು ಮಾಡಿಕೊಡಿ ಅಂದಾಗ ಏನೋ ಗೊಂದಲಗಳು ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ನಾವು ಕವಿಗಳ ಪರಿಚಯವನ್ನು ಮಾಡಿಕೊಡ್ಬೇಕಾದ್ರೆ ಅವರ ತಂದೆ ತಾಯಿ, ಅವರು ಹುಟ್ಟಿದ ಊರು, ಇದನ್ನೆಲ್ಲ ನೋಡ್ತಾ ಬರ್ತಾ ಎಲ್ಲೆಲ್ಲೋ ಗೊಂದಲಗಳು. ಇದು ಅಂತ ಕೆಲವರು ಅಂತಾರೆ, ಕೆಲವರು ಇದು ಅಂತಾರೆ, ಆ ಕ್ರಿಸ್ತ ಶಕ ಇದು, ಕ್ರಿಸ್ತ ಪೂರ್ವ ಇದು ಅಂತ ಅದರಲ್ಲೆಲ್ಲ ಗೊಂದಲಗಳೇ ಇರುತ್ತೆ. ಆದರೆ ರಾಘವೇಂದ್ರ ಸ್ವಾಮಿಗಳ ವಿಷಯದಲ್ಲಿ ಯಾವ ಗೊಂದಲವೂ ಬೇಡ. ಕುಂಭಕೋಣದಲ್ಲೇ ವಾಸವನ್ನು ಮಾಡಿಕೊಂಡಿದ್ದವರು. ಅಲ್ಲಿಗೂ ಕೂಡ ಈ ಈ ಹೆಸರನ್ನು ಹೇಳಿ ಎರಡನ್ನು ಸೂಚನೆ ಮಾಡ್ತಾರೆ. ಒಂದು, ರಾಯರ ಪರಮ ಪರಮ ಗುರುಗಳು ವಿಜಯೀಂದ್ರ ತೀರ್ಥರು, ಅವರ ಬೃಂದಾವನ ಸನ್ನಿಧಾನ, ಮೂಲ ಬೃಂದಾವನ ಸನ್ನಿಧಾನ ಅದಲ್ಲೇ ಇರೋದು, ಕುಂಭಕೋಣದಲ್ಲೇ ಇರುವಂಥದ್ದು. ಹಾಗಾಗಿ ಕಾವೇರಿ ನದಿ ಇದೆ, ಮತ್ತೆ ಆ ತಂಜಾವೂರಿನಲ್ಲಿ ರುದ್ರದೇವರ ಸನ್ನಿಧಾನ ಇದೆ. ಹೀಗೆ ಅದೊಂದು ಅದ್ಭುತವಾದ ದಿವ್ಯ ಕ್ಷೇತ್ರ. ಅವಶ್ಯವಾಗಿ ಪ್ರತಿಯೊಬ್ಬರು ಅಲ್ಲಿಗೆ ಭೇಟಿ ಕೊಟ್ಟು ರಾಯರ ಗುರುಗಳ ದರ್ಶನವನ್ನು ಮಾಡಿ ಅವರ ಅನುಗ್ರಹಕ್ಕೂ ಪಾತ್ರರಾಗಿ ಬರೋದು ಕರ್ತವ್ಯ. ಅವರು ಕುಂಭಕೋಣದಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಇಷ್ಟೇ ಹೇಳು ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ರಾಯರು ಓಡಾಡಿದ ಜಾಗ ಎಲ್ಲ ಕಡೆಗಳಲ್ಲಿ ಓಡಾಡಿದ್ದಾರೆ, ಹೌದು. ಅತಿ ಹೆಚ್ಚು ವರ್ಷಗಳ ಕಾಲ ಇದ್ದದ್ದು ಕುಂಭಕೋಣದಲ್ಲಿ. ಹಾಗಾಗಿ ಅಲ್ಲಿಗೆ ಹೋದಾಗ ನಮಗೆ ಆ ಒಂದು ಭಾವನೆ ನಮ್ಮ ಒಳಗಡೆ ಜಾಗೃತವಾಗುತ್ತೆ. ರಾಯರಿಲ್ಲೇ ಎಲ್ಲ ಕಡೆ ಓಡಾಡಿಕೊಂಡಿದ್ರು. ಆ ಪಾದ ಧೂಳಿ ಇವತ್ತಿಗೂ ಮಥುರೆ ವೃಂದಾವನಕ್ಕೆಲ್ಲ ಯಾತ್ರೆಗೆ ಹೋದವರಿಗೆ ಕೃಷ್ಣ ಪರಮಾತ್ಮ ಓಡಾಡಿದ ಜಾಗ ಅಂತ ಇವತ್ತಿಗೂ ದ್ವಾರಕೆಯ ಮಣ್ಣನ್ನ, ಆ ಮೃತ್ತಿಕೆಯನ್ನ ಗೋಪಿಚಂದನ ಅಂತ ಅದಕ್ಕೆ ಹೆಸರನ್ನ ಕೊಟ್ಟು ಅದನ್ನು ಹಚ್ಕೊಳ್ತಾರೆ, ಮೈತುಂಬ ಅದನ್ನು ಲೇಪನ ಮಾಡ್ಕೊಳ್ತಾರೆ. ಆ ಭಾವ, ಭಗವಂತ ಓಡಾಡಿದ್ದಾನೆ ಅಂಥ ಮಣ್ಣಿದು ಅಂತ. ಹಾಗೆ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಾವು ತಮ್ಮ ಪೂರ್ವಾಶ್ರಮದಲ್ಲಿ ಆಶ್ರಮ ನಂತರ ಓಡಾಡಿದಂತಹ ಜಾಗ, ಅಷ್ಟಲ್ಲದೆ ಅವರಿಗೆ ವಿದ್ಯಾದಿಗಳನ್ನು ಕೊಟ್ಟಂತಹ ಸ್ಥಳ. ಕೆಲವೊಂದು ಜಾಗಗಳಿಗೆ ಹೋದ್ರೇನೆ ನಮ್ಮಲ್ಲಿರುವಂತಹ ದೋಷಗಳು ಎಲ್ಲ ಪರಿಹಾರ ಆಗುತ್ತೆ ಅನ್ನೋದು ಎಷ್ಟೋ ಜನರಿಗೆ ಅದು ಸಿದ್ಧ ಆಗಿರುವಂತಹ ವಿಷಯ, ಅವರವರ ಅನುಭವಗಳು. ಮತ್ತು ಆ ಜಾಗಕ್ಕೆ ಹೋದಾಗ ಇಷ್ಟೆಲ್ಲ ಭಾವನೆಗಳು ನಮಗೆ ಸಿಗುತ್ತೆ. ಅಷ್ಟಲ್ಲದೆ ಒಂದು ಅದ್ಭುತವಾದ ಕ್ಷೇತ್ರ ಅದು. ರುದ್ರದೇವರ ದರ್ಶನ, ಕಾವೇರಿ ನದಿಯ ಸ್ನಾನ, ವಿಜಯೀಂದ್ರ ತೀರ್ಥರ ಬೃಂದಾವನದ ದರ್ಶನ, ಈ ಎಲ್ಲ ಸೌಭಾಗ್ಯಗಳು ಭಗವಂತ ನಮಗೆ ಕೈಕಾಲುಗಳನ್ನು ಕೊಟ್ಟಿರೋದೇ ಈ ಕಾರಣಕ್ಕೆ ಅಂತ. ಅದನ್ನು ನಾವು ಉಪಯೋಗಿಸ್ಕೊಳ್ತಾ ಇರೋದು ಬೇರೆದಕ್ಕೆ ಅಂತ ಇರ್ಬೋದು, ನಮ್ಮ ಸ್ವಾರ್ಥಕ್ಕೆ ಅಂತ. ಆದರೆ ಭಗವಂತ ನಮಗೆ ಕಾಲುಗಳನ್ನು ಗಟ್ಟಿಯಾಗಿ ಕೊಟ್ಟಿರೋದು ಯಾಕೆ ಅಂದರೆ ಯಾತ್ರೆಗಳನ್ನು ಮಾಡಿ, ಇಂಥ ಸ್ಥಳಗಳಿಗೆ ಭೇಟಿ ಕೊಡಿ, ಭಗವಂತನ ದರ್ಶನ ಮಾಡಿ, ನಿಮ್ಮ ದೇಹವನ್ನು ಕೊಟ್ಟಿದ್ದಕ್ಕೆ ಸಾರ್ಥಕ್ಯ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಸಾರ್ಥಕ ಮಾಡಿಕೊಳ್ಳಿ ಅನ್ನುವ ದೃಷ್ಟಿಯಿಂದಲೇ ಭಗವಂತ ಈ ಸುಂದರವಾದ ದೇಹವನ್ನು ಕೊಟ್ಟಿರೋದು. ಹಾಗಾಗಿ ಅವರ ಅವರ ಉದ್ದೇಶ ಕೇವಲ ಕುಂಭಕೋಣದಲ್ಲಿ ವಾಸ ಮಾಡಿಕೊಂಡಿದ್ರು ರಾಯರು ಅಂತ ಇಷ್ಟೇ ಕೇಳಿದಾಗ ಎಲ್ಲರ ಮನಸ್ಸಲ್ಲೂ ಮುಂದಿನ ಮುಂದಿನ ಪ್ರಶ್ನೆಗಳು ಬರುತ್ತೆ. ಏನಿದೆ ಕುಂಭಕೋಣದಲ್ಲಿ? ಇವತ್ತಿಗೂ ರಾಯರು ವಾಸ ಮಾಡಿದ ಮನೆ ಅಂತಿದೆಯಾ? ಅಲ್ಲೊಂದು ಬೃಂದಾವನ ಅಂತಿದೆಯಾ? ಯಾರಿದ್ದಾರೆ ಇವತ್ತಿಗೂ ಕುಂಭಕೋಣಕ್ಕೆ ಹೋದರೆ ಉಳ್ಕೊಳ್ಳಿಕ್ಕೆ? ಇನ್ನೊಂದು ಅಲ್ಲೆಲ್ಲ ಏನಿದೆ ಅಂತ ಇಷ್ಟೆಲ್ಲ ವಿಷಯಗಳು ತಾನಾಗೆ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಇದನ್ನು ಹಿನ್ನೆಲೆಯಾಗಿ ಇಟ್ಟುಕೊಂಡೇ ಕುಂಭಕೋಣ ಕೃತಾವಾಸಾಯಿ ನಮಃ, ರಾಯರು ಕುಂಭಕೋಣದಲ್ಲಿ ವಾಸ ಮಾಡಿಕೊಂಡಿದ್ದರು ಅಂತ ಈ ಒಂದು ಮಾತು ಹೇಳಿದ್ ಯಾಕೆ ಅಂದರೆ, ಎಲ್ಲರೂ ಆ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು, ಅಲ್ಲಿರೋದನ್ನೆಲ್ಲ ದರ್ಶನ ಮಾಡಿಕೊಡ್ಬೇಕು. ಇದಕ್ಕಿಂತ ಹೆಚ್ಚಾಗಿ ಭಗವಂತ ಕೊಟ್ಟ ಈ ದೇಹದ ಸಾರ್ಥಕ್ಯ ಆವಾಗಲೇ ಆಗೋದು. ಇಷ್ಟು ಹಿನ್ನೆಲೆಯಲ್ಲಿ ರಾಯರನ್ನ ಅಲ್ಲಿ ವಾಸ ಮಾಡಿಕೊಂಡಿದ್ದವರು ಅಂತ ಹೇಳಿದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣಮಸ್ತು.